Good morning, teacher.
ಇವಾಗ ಇಲ್ಲಿ ಏನೋ ನೋಡತ್ತೀರಲ್ಲ ನೀವು? ಹಾ, ಏನೇನ್ ಹೇಳ್ರಿ ಇವ?
ಕನ್ನಡದಲ್ಲಿ ಏನಂತಾರೆ, ಇಂಗ್ಲೀಷಲ್ಲಿ ಏನಂತಾರೆ?
ನೋಡ್ರಿ, ಇಲ್ಲಿ ನೋಡ್ರಿ, ಟಚ್ ಮಾಡ್ರಿ, ತಗೋರಿ.
ಅಲ್ಲ ತಡ್ರಿ, ಇದಕ್ಕೇನಂತಾರೆ
ಇದಕ್ಕೆ ಏನಂತಾರೆ?
ಹೇಳ್ರಿ.
ಕಡಲೆಕಾಳು.
ಹೇಳ್ರಿ ನೀವೇ. ಇಂಗ್ಲೀಷಲ್ಲಿ ಏನಂತಾರೆ?
ಗ್ರಾಮ್ ದಾಲ್.
ಹಾಂ, ಇದ್ರ ಮಗ ಯಾರು?
ಕಡಲೆಬೇಳೆ.
ಇದಕ್ಕೆ
ಟಚ್ ಮಾಡ್ರಿ.
ಇಲ್ಲಿ ನೋಡ್ರಿ.
ಟಚ್ ಮಾಡ್ರಿ.
ಸೊ ಇದು ಈ ಕಡೆ ಇದೆಯಲ್ಲ, ಇದೇನಿದು?
ಹುರಿಗಡಲೆ.
ಇವೇನು ಹುರಿಗಡಲೆ.
ಹುರಿಗಡಲೆ.
ಇದಕ್ಕೆ ಹಾಂ, ಅದಕ್ಕೆ ಏನಂತಾರೆ? ಇದಕ್ಕೆ ಪುಟಾಣಿ ಅಂತಾರೆ.
ಇದಕ್ಕೆ ಏನಂತಾರೆ? ಪುಟಾಣಿ.
ಹಾಂ, ಸೊ ಇಂಗ್ಲೀಷಲ್ಲಿ ಇದಕ್ಕೆ ಗ್ರಹಂ ಡಾಲ್. ಗ್ರಹಂ, ಗ್ರಹಂ, ಬ್ರಹಂ ಅಲ್ಲ, ಗ್ರಹಂ.
ಇವಕ್ಕೇನಂತಾರೆ? ಗ್ರಾಮ್ ದಾಲ್.
ದಾಲ್. ಅದಕ್ಕೆ ಹಿಂದಿಯಲ್ಲಿ ಕನ್ನಡದಲ್ಲಿ ಏನಂತಾರೆ? ಕಡಲೆಬೇಳೆ.
ಕಡಲೆಬೇಳೆ.
ಇದಕ್ಕೇನಂತಾರೆ? ಹುರ್ಕಡ್ಲೆ.
ಇದು ಹುರ್ಕಡಲೆ.
ಯಾವುದಕ್ಕೆ ಹುರ್ಕಡ್ಲೆ ಅಂತಾರೆ?
ಇದು ಹುರ್ಕಡಲೆ. ಹಿಡೀರಿ, ಟಚ್ ಮಾಡ್ರಿ. ಹುರಿಕಡಲೆ.